ಅಯ್ಯೋ, ಇವಾಗ ನಾವು ಹೋಗಿ ಇವಾಗ ಈ ಹೊಲದಲ್ಲಿ ಭಾಗ ಕೇಳಿ ನಾವು ಹೊಲ ಮಾಡಿಸ್ತೀವಿ ಅಂತಂದ್ರೆ ಅದಕ್ಕೆಲ್ಲ ನಿಮ್ಮಮ್ಮ ಎಷ್ಟು ಹುರ್ಕಂತಾಳೋ, ನಿಮ್ಮ ತಮ್ಮನ ಹೆಂಡ್ತಿ ಮತ್ತು ನಿಮ್ಮ ತಂಗಿ ಎಲ್ಲ ಬಂದು ಅದು ಎಷ್ಟೆಷ್ಟು ಮಾತಾಡ್ತಾರೇನ್ರಿ ಇನ್ನ.
ಯಾರ್ದೇನು ನಾನು ಕೇಳ್ತಿಲ್ಲ. ನಮ್ಮಪ್ಪನ ಭಾಗ ದೊಡ್ಡ ಮಗನಾಗಿ ನನಗೇನು ಬರಬೇಕು ನನಗೆ ಕೊಟ್ಟು ನಾನೇನು ಅದಕ್ಕೆ ಅನುಕೂಲ ಮಾಡ್ಕೋಬೇಕು ನಾವು ಮಾಡ್ಕೊತಾ ಇದ್ದೀನಿ. ಹಾಂ, ನಮಗೆಲ್ಲ ಇದೆ, ಏನೋ ನನ್ನ ಕಷ್ಟಪಟ್ಟು ನಾನು ಮೇಲೆ ಬಂದು ನಾನು ಇದೆಲ್ಲ ಮಾಡ್ಕೊಂಡಿದ್ದೀನಿ, ನನಗೆಲ್ಲ ಇದೆ ಅಂತ ಕಾರಣಕ್ಕೆ ಅವ್ರು ನನಗೇನು ಕೊಡಬಾರ್ದು ಅನ್ನೋದು ಏನು ನ್ಯಾಯ?
ಹೌದು ರೀ, ಅದು ನ್ಯಾಯ ರೀತಿಯಿಂದ ಮಾತಾಡಕ್ ಹೋದ್ರೆ ಅದು ನ್ಯಾಯನೇ ನಮಗೆ. ಅವರು ಹಂಗೆ ಯೋಚನೆ ಮಾಡಲ್ಲ. ಅವ್ರು ಏನಂತಾರೆ ಅಂತಂದ್ರೆ ಇವಾಗ ನಿಮಗೆಲ್ಲ ದೇವ್ರು ಇಷ್ಟು ಅನುಕೂಲ ಮಾಡಿದಾನಲ್ಲ, ಇದಕ್ಕೆ ಯಾಕೆ ಆಸೆ ಬೀಳ್ತಾರೆ ಇವರು, ಹಂಗೆ ಹಿಂಗೆ ಮಾತು ಬರ್ತಾವವು. ಅದಕ್ಕೆ ನಾನು ಹಂಗೆ ಕೇಳಿದ್ದು.
ಬಾ, ಹೋಗಿ ಮಾತಾಡೋಣ, ಏನು ಮಾತು ಬರುತ್ತೋ ನೋಡೋಣ. ನನಗನ್ಸಿದ ಮಟ್ಟಿಗೆ ನನ್ನ ತಮ್ಮ ಎಲ್ಲ ಹಂಗೆಲ್ಲ ಹೊಟ್ಟೆ ಕಿಚ್ಚೆಲ್ಲ ಪಡಲ್ಲ ಅವನು. ಅವನು ತುಂಬ ಒಳ್ಳೆಯವನೇ. ನನ್ನ ತಮ್ಮನ ಹೆಂಡ್ತಿ ಪಾಪ, ಅವಳು ಏನು ಮಾತಾಡೋಕ್ಕೆ ಹೋಗಲ್ಲ. ಇನ್ನು ಮಾತಾಡಿದರೆ ನಮ್ಮ ಅಮ್ಮ ಏನೋ ಅವಳು ರಾಣಿ ಏನೋ ಬಂದು ಮನೇಲಿ ಇದ್ದಾಳಂತೆ, ಅವಳೇನೋ ಮಾತಾಡಿದ್ರೆ ಮಾತಾಡ್ಬೋದು. ಅದು ಬಿಟ್ಟರೆ ನಮ್ಮಪ್ಪನೂ ಅಷ್ಟೆಲ್ಲ ಕೆಡಿಸ್ಕೊಳ್ಳಲ್ಲ. ಹಂಗಂತ ಯಾರೋ ತಲೆ ಕೆಡಿಸ್ಕೊಂತಾರೆ, ಯಾರೋ ಮಾತಾಡ್ತಾರೆ ಅಂತೇಳಿ ನಾನೆಲ್ಲ ಸುಮ್ಮನೆ ಇರೋಕ್ಕಾಗಲ್ಲ. ಹ್ಞೂ, ಎಲ್ಲಿ ಪಾಪು ಮಲಗ್ಬಿಟ್ಲಾ?
ಹ್ಞೂ ರೀ, ಹಿಂದೆ ಸೀಟಲ್ಲಿ ಮಲಗ್ಬಿಟ್ಲು ಅವಳು. ಮಲ್ಕೊಂಡ್ಲಿ ಬಿಡು, ಇನ್ನೊಂದು ಹೋಗ್ಬೇಕಲ್ಲ, ಅದಕ್ಕೆ ನಾನು ಮಲಗಲಿ ಬಿಡು ಅಂತ ಹೇಳಿದ್ದೋದೆ. ಹ್ಞೂ ಹೌದು, ನಿಮ್ಮ ತಮ್ಮನ ಹೆಂಡತಿ ಹೆಂಗೆ? ಪರವಾಗಿಲ್ಲ ಏನೋಪ್ಪ, ನಮ್ಮ ಜೊತೆ ಎಲ್ಲ ಜಾಸ್ತಿ ಮಾತಾಡೋದೇ ಇಲ್ಲ, ನಾವು ಏನು ಮಾತಾಡ್ಸಲ್ಲ.
ಹ್ಞೂ, ನನಗೂ ಏನಷ್ಟು ಗೊತ್ತಿಲ್ಲ. ನಾನು ಒಂದೆರಡು ಸರಿ ಹೋಗಿದ್ದೆ. ಪಾಪ ಹೋದ್ರೂ ಕುಡೀರಿ ತಿನ್ರಿ ಬಾವ ಅಂತೇಳಿ ಎಲ್ಲ ಇದು ಮಾಡುತ್ತಾ ಇದು ಮಾತಾಡಿಸ್ತಾಳೆ ಪಾಪ. ಆ ಹುಡ್ಗಿ ಏನು ಮಾಡ್ತಾಳೆ?
ಹ್ಞೂ ರೀ, ಪಾಪ ಇವರ ಕೈಯಲ್ಲಿ ಆ ಹುಡುಗಿ ಸಿಕ್ಕು ಅದು ಹೆಂಗೆ ಒದ್ದಾಡ್ತಾ ಇದ್ದಾಳೋ ಅದೇನು ಕತೆನೋ.
ಅಯ್ಯೋ, ಏನು ಮಾಡೋಕ್ಕಾಗುತ್ತೆ ಅವ್ರವ್ರ ಹಣೆ ಬರ. ನಾನು ಅವನ ಶರತನಿಗೆ ಎಷ್ಟು ಸರಿ ಹೇಳ್ತೀನಿ, ನೋಡಪ್ಪ ಅಪ್ಪ ಹಾಕಿದ ಆಲದ ಮರ ಅಂತೇಳಿ ಅಲ್ಲಿ ಇರಬೇಡ, ಬಂದು ನಿಂದು ಅಂತ ಏನಾದರೂ ನೀನು ಒಂದು ಮಾಡ್ಕೊಂಡು ಮುಂದಾಗು. ಇವರು ನಂಬ್ಕೊಂಡು ಇವ್ರು ನೆಚ್ಕೊಂಡು ಇದ್ಬಿಟ್ರೆ ನೀನು ಹಿಂಗೆ ಇದ್ಬಿಡ್ತೀಯಾ, ಎಲ್ಲ ನಿಂದು ಅಂತ ಏನೋ ಒಂದು ಮಾಡ್ಕೊಳ್ಳೋ ಅಂತ ಹೇಳ್ತೀನಿ. ಅವನಿಗೇನು ಬುದ್ಧಿ ಗಿದ್ದಿ ಬರಂಗೆ ಕಾಣಿಸ್ತಿಲ್ಲ. ಹೇಳೋಷ್ಟು ನಾವು ಹೇಳ್ತೀವಪ್ಪ, ಅದನ್ನ ಅವರು ಇಷ್ಟ.
ಹ್ಞೂ ಹೌದು, ಪಾಪ ಅವನು ಎಲ್ಲ ಅವ್ರಿಗೇನೋ ಒಂದು ಮಾಡೋಕ್ಕಂತ ಇದು ಮಾಡ್ತಾನೆ, ಅದು ಎಲ್ಲ ಅವ್ರು ಅವನನ್ನೆಲ್ಲ ಮಿಸ್ಯೂಸ್ ಮಾಡ್ಕೊತಾರೆ ಅಷ್ಟೇ ಅವರು.
ಹ್ಞೂ, ಗೊತ್ತಾಗುತ್ತೆ ಬಾ ಮುಂದೆ ಹೋಗ್ತಾ ಹೋಗ್ತಾ ಅವನಿಗೂ ಏನು ಎತ್ತ ಅಂತ.
ಅಯ್ಯೋ, ಟೈಮ್ ಇಷ್ಟೊತ್ತಾಯಿತು, ಅಕ್ಕ ಬಾವ ಇನ್ನೂ ಬರ್ತೀನಿ ಅಂತ ಹೇಳಿದರು, ಇನ್ನೂ ಬಂದಿಲ್ಲ. ಎಲ್ಲ ಅಡುಗೆ ಎಲ್ಲ ಮಾಡಿದ್ದಾಗೋಯ್ತು, ಇವ್ರು ಬೇರೆ ಎಲ್ಲೋದ್ರು ರೀ? ರೀ.
ಹಾಂ ಹೇಳು ಮಾನ್ಸಿ, ಯಾಕೆ?
ಏನೂ ಇಲ್ಲ ರೀ, ಅಕ್ಕ ಬಾವ ಬರ್ತಾ ಇದ್ದಾರೆ ಅಂತ ಹೇಳಿದ್ರಿ, ಇನ್ನೂ ಇಷ್ಟೊತ್ತಾಯ್ತು ಬರಲಿಲ್ಲಲ್ಲ, ಅದಕ್ಕೆ ಫೋನ್ ಏನನ್ನ ಮಾಡಿದ್ರೇನೋ ಅಂತ ಕೇಳಕ್ಕೆ.
ಹ್ಞೂ ಮಾಡಿದರು, ಇನ್ನೇನು ಬಂದುಬಿಡ್ತಾರೆ, ಇಲ್ಲೇ ಬಂದಿದ್ದೀನಿ ಅಂತ ಹೇಳಿದರು. ಇನ್ನೇನೊಂದು 5-10 ನಿಮಿಷ. ಅಗೋ ಏನೋ ಕಾರ್ ಸೌಂಡ್ ಕೇಳಿಸ್ತೈತೆ, ಬಂದರು ಅನಿಸುತ್ತೆ, ಇರು ನೋಡ್ತೀನಿ.
ಅಣ್ಣ, ಅತ್ತಿಗೆ ಬನ್ನಿರಿ ಒಳಗಡೆ. ಬ್ಯಾಗೆಲ್ಲ ನಾನು ತೊಗೊಂಬರ್ತೀನಿ, ಬರ್ರಿ ಬರ್ರಿ ನೀವು ಒಳಗೆ. ಇಲ್ಲ ಬಿಡಪ್ಪ, ಆ ಡಿಕ್ಕಿನಾಗ ಇರ್ತವೆ, ಆಮೇಲೆ ತೊಗೊಂಡ್ರಾಯ್ತು. ಬಾ. ಏನು ಅತ್ತಿಗೆ, ಚೆನ್ನಾಗಿದ್ದೀರಾ? ಏನು ಪುಟ್ಟಿ, ಚೆನ್ನಾಗಿದೆಯಮ್ಮ? ಹ್ಞೂ ಪುಟ್ಟ, ನಾನು ಚೆನ್ನಾಗಿದ್ದೀನಿ, ಬರ್ರಿ ಒಳಗಡೆ.
ಅಕ್ಕ, ಬಾವ ಎಲ್ಲರೂ ಚೆನ್ನಾಗಿದ್ದೀರಾ? ಪುಟ್ಟಿ ಚೆನ್ನಾಗಿದೆಯೇನಮ್ಮ? ಹಾಂ ಮಾನ್ಸ, ನಾವೆಲ್ಲರೂ ಚೆನ್ನಾಗಿದ್ದೀವಮ್ಮ. ನೀನು?
ಹಾಂ ಮಾನ್ಸ, ನಾವೆಲ್ಲರೂ ಚೆನ್ನಾಗಿದ್ದೀವಿ. ನೀವೆಲ್ಲ ಹೆಂಗಿದ್ದೀರಾ?
ಹ್ಞೂ ಬಾವ, ನಾವು ಎಲ್ಲ ಹಿಂಗಿದ್ದೀವಿ ನೋಡ್ರಿ. ಬರ್ರಿ, ಕೈ ಕಾಲು ತೊಳ್ಕೊಂಡು ಊಟ ಮಾಡಿಬಿಡೋಣಂತೆ. ಊಟ ಟೈಮ್ ಆಗೋಯ್ತೆ, ಊಟ ಮಾಡಿಬಿಡೋಣ್ರಿ.
ಹ್ಞೂ ನಡೀರಿ, ಊಟ ಮಾಡಿಬಿಡೋರಂತೆ. ಅಣ್ಣ, ಅತ್ತಿಗೆ ನಡ್ರಿ. ಬಾ ಪುಟ್ಟಿ.
ಚಿಕ್ಕಿ, ನಮ್ಮ ಸ್ಕೂಲಲ್ಲಿ ಆನ್ಯುವಲ್ ಡೇ ಇದೆ, ಬರ್ತೀಯಾ? ಹೋಗೋಣ. ಆಯ್ತಮ್ಮ, ಆಯ್ತು. ನಿಮ್ಮ ಜೊತೆ ನಾನು ಬರ್ತೀನಿ, ಹೋಗ್ಬಿಟ್ಟು ಬರೋಣ. ಹೌದು, ಅತ್ತೆ ಮಾವ ಯಾರು ಕಾಣಿಸ್ತಾ ಇಲ್ಲಪ್ಪ, ಎಲ್ಗೋಗಿದ್ದಾರೆ? ಅಕ್ಕ, ಅದು ಅತ್ತೆ ರೂಮಲ್ಲಿ ಇರಬೇಕು ರಾಣಿ ಜೊತೆ. ರಾಣಿಗೇನೋ ತಲೆನೋವು ಅಂತ ಹೇಳ್ತಾ ಇದ್ಲು, ಅದಕ್ಕೆ ರೂಮಲ್ಲಿದ್ದಾರೆ ಅನ್ಸುತ್ತೆ.
ಹ್ಞೂ, ಅದೇನು ನಾವೆಲ್ಲ ಇಷ್ಟೊತ್ತು ಬಂದು ಇಷ್ಟೊತ್ತಾಯಿತು, ಇಲ್ಲೆಲ್ಲ ನಿಂತ್ಕೊಂಡು ಮಾತಾಡ್ತಿದ್ವಿ, ಅವ್ರೇನು ರೂಮ್ ಬಿಟ್ಟು ಹೊರಗಡೆನೇ ಬರಲ್ವಾ ಹೆಂಗೆ? ಎಲ್ಲೋ ಶರತಾ ಬರಲೇ ಇಲ್ಲ, ಅಮ್ಮ ಯಾರು?
ಹ್ಞೂ, ಅವ್ರಿಗೆ ನಾವು ಬಂದಿರೋದೇ ಇಷ್ಟ ಇಲ್ಲ ಅನ್ಸುತ್ತೆ. ಇನ್ನೇನಕ್ಕೆ ಬಂದು ನಮ್ಮನ್ನು ಮಾತಾಡಿಸ್ತಾರೆ ಹೇಳಿ ಅವರು? ಹೋಗ್ಲಿ ಬಿಡಿ. ಅಕ್ಕ, ಅದು ಹಂಗೇನಿಲ್ಲ, ಅವ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ. ಇರಿ, ನಾನೇ ಕರಿತೀನಿ. ಅತ್ತೆ, ರಾಣಿ ಅಕ್ಕ, ಅತ್ತೆ. ಹೋ, ಎಲ್ಲ ಬಂದ್ಬಿಟ್ಟಿದ್ದಾರೆ. ಏನಪ್ಪ, ಒಂದು ಮಾತು ಬರ್ತೀವಿ ಹೋಗ್ತೀವಿ ಅಂತ ಏನು ಹೇಳಲ್ಲ, ದೊಡ್ಡವ್ರು ಅನ್ನೋದು ನಿಮ್ಗೆ ಲೆಕ್ಕಕ್ಕೆ ಇಲ್ಲ, ಹಂಗಾಗೋಗೈತೆ ನಾವು. ಹಾಂ, ಎಲ್ಲ ನೀವುಗಳೇ ದೊಡ್ಡವ್ರು ಆಗ್ಬಿಟ್ಟಿದ್ದೀರಾ.
ಹಾಗೇನಿಲ್ಲಮ್ಮ, ನಾನು ಹೇಳಿದ್ನಲ್ಲ, ಫೋನ್ ಮಾಡಿ ಅಪ್ಪಗೂ ಹೇಳಿದ್ದೆ ಬರ್ತಾಯಿದ್ದೀವಿ ಅಂತ. ಹಾಂ, ಏನು ಹೇಳಿದೆ ಬರ್ತಾ ಆ ಥರ ಏನೂ ಇಲ್ಲ, ಹೇಳಿದ್ದೀವಿ. ಹ್ಞೂ, ನಾನು ನಿನ್ನೆನೇ ಹೇಳಿದ್ನಲ್ಲಮ್ಮ ನಿನಗೆ, ಅಣ್ಣ ಎಲ್ಲ ಬರ್ತಾ ಇದ್ದಾರೆ ಹಿಂಗೆ ಅಂತ.
ಹ್ಞೂ ಹೇಳ್ದಪ್ಪ, ನಮಗೂ ವಯಸ್ಸಾಯ್ತಲ್ಲ, ಎಲ್ಲ ನೆನಪಿರ್ಬೇಕಲ್ಲ. ಏನತ್ತೆ, ಚೆನ್ನಾಗಿದ್ದೀರಾ? ಹ್ಞೂ, ಚೆನ್ನಾಗಿದ್ದೀವಿ ನೋಡಮ್ಮ. ಇಷ್ಟು ಮುಂಗಿದ್ದೀವಿ ನೋಡು, ಇಷ್ಟು ಇದರಲ್ಲಿದ್ದೀವಿ. ನೀವೇನು ಬಿಡು, ನಿಮ್ಮಷ್ಟು ಚೆನ್ನಾಗಿ ನಾವು ಯಾವಾಗ ಬರ್ತೀವಿ? ಅದೇನತ್ತೆ ನಿಮ್ಗಂತ ಕಷ್ಟ ಆಗೋಗಿರೋದು ಈ ಮನೆಯಲ್ಲಿ? ಅಯ್ಯೋ, ಅದೇನು ಕೇಳ್ತೀಯ ಬಿಡಮ್ಮ. ಆಯಿತು, ಬಂದಿದ್ದೀರಾ, ಬನ್ನಿರಿ, ಎಲ್ಲ ಊಟ ಮಾಡಿಕೊಂಡು ಆಮೇಲೆ ಕುತ್ಕೊಂಡು ಮಾತಾಡೋಣ್ರಿ, ಬನ್ನಿ.
ಈ ಯಪ್ಪ ಅದೇನು ಚಹಾ ಕುಡಿತಿದ್ದನು, ಚಹಾ ಅಂಬೋದು ನೀರಾಗಿ ಹೋಗಿದ್ದು ಯಪ್ಪನ ಪಾಲಿಗೆ. ಹೆಚ್ಚಿನ ಚಹಾ ಕುಡಿಯತ್ತೆ ಬಿಡು.
ಶಾಂತಿ ಗಿಡಮೂಳಿ, ಯಾಕ ಹಿಂಗೇನೋ ತಲೆ ಮೇಲೆ ಬಿದ್ದಂಗೆ ಹೊರಗೆ ಬಂದು ನಿಂತ್ಕೊಂಡ್ಬಿಟ್ಟಿದ್ದಿಲ್ಲ, ಯಾಕೆ ಏನಾಯ್ತು?
ಹ್ಞೂ, ನನಗೆ ಆಗೈತಪ್ಪ, ಆಗಬಾರ್ದು ಆಗೈತೆ ನನಗೆ. ಹಾಂ, ಏನು ಮನೆಗೆ ಏನು ಮನೆಯಾಗಿದ್ರು ಚಾ ಕುಡಿದಿ, ಹೋಟ್ಲಿಗೆ ಹೋಗಿ ಚಾ ಕುಡಿದಿ, ಏನು ಚಾ ಕುಡಿತಿದಿ ಅದೇನು? ನಿನ್ನ ಚಾ ಕುಡಿದ್ ಬಿಟ್ಟಿದ್ದೆ ಆ ಚಾ ರೊಕ್ಕದಾಗ ಇಷ್ಟೊತ್ತಿಗೆ ಒಂದು ಮನೆ ಕಟ್ಟಿದ್ರೆ ಮನೆ ಆಗ್ತಿತ್ತು, ಒಂದು ಆಸ್ತಿ ಕೊಂಡ್ಕೊಂಡಿದ್ರೆ ಆಸ್ತಿ ಆಗ್ತಿತ್ತು. ಅಷ್ಟು ಚಾ ಕುಡಿತಿದ್ ನೋಡಿ ನೀನು.
ಹ್ಞೂ, ಈಕಿ ನಾರ ಚಹಾ ಕುಡಿಯೋ ರೊಕ್ಕದಾಗ ಉಳಿಸಿ ಮನಿ ಮಾರು ಎಲ್ಲ ಕಟ್ಕೊಂಬಿಡ್ತಿದ್ಲಿಕ್ಕಿ. ಹೇಳೋದು ನೋಡಿ ಹೇಳೋದು. ಹ್ಞೂ, ಯಾರನ್ನ ನೋಡಿದವರು ಹೌದು ಅನ್ಕೋಬೇಕು ನೋಡು ನೀ ಮಾತಾಡೋ ಮಾತುಗಳು.
ಹ್ಞೂ, ನಂದು ಯಾರು ಹೌದು ಅನ್ನೋದು ಬೇಕಾಗಿಲ್ಲ, ನಿಂದು ಹೌದು ಅಂತ ತಗ ಬಾ. ಸೊಣಿಗೆ ತಿರುಗಿದಂಗೆ ತಿರುಗ್ತಿದೆಯೇ ಬೇಡ, ಒಂದು ಬರ ತಿರುಗಿದ್ದೆ ತಿರುಗಿದ್ದೆ, ಗಣ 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 ತಿರುಗ್ತಿದ್ ನೋಡು.
ಹಾಂ, ನೀನು ತಿರ್ಗೋದು, ನೀನು ಪಂಟ್ ಹೊಡ್ಕೊಂಡು ಗೆಳತಿಯರ ಜೊತೆಗೆ ಹೋಗೋದು ಅದೇನು ಲೆಕ್ಕಕ್ಕಿಲ್ಲದು. ನಾನು ಹೋಗೋದು ಕಾಣಿಸ್ತದ ನಿನಗ? ಮನ್ಯಾಗಿದ್ರೆ ಆ ಸೊಸಿ ಕಾಟ ಕೊಡ್ತಿದ್ದಿ, ಹೊರಗಿಂದ ಬಂದ್ರೆ ನನಗೆ ಕಾಟ ಕೊಡ್ತಿದ್ದಿ. ಇದೇ ನಿಂದು ಒಂದು ಉದ್ಯೋಗ. ನಿನಗೆ ಮಾಡಕ್ಕೆ ಉದ್ಯೋಗ ಇದ್ರೆ ಮಾಡ್ತಿದ್ದಿ, ನಿನಗೆ ಬಿಗಿಯಾಗಿ ಬದುಕಿಲ್ಲ ನಿನಗೆ.
ಹ್ಞೂನಪ್ಪ, ನನಗೆ ಯಾಕೆ ಬದುಕಿಲ್ಲ? ನಿನಗೆ ಭಾಳ ಬದುಕೈತೆ ನೋಡಿ, ಬದುಕು ಭಾಳ ಏನು ಸಾಧ್ಯ ಇಲ್ಲ ನಿನಗೆ ಪಾಪ.
ಏ ನಂಗೆ ಸುಮ್ಮನೆ ತಲೆ ಕೆಡಿಸ್ಬೇಡ, ನಂಗೆ ಇವಾಗ ತಲೆ ನೋಯ್ತದ. ಒಂದು ಕಪ್ ಚಹಾ ಮಾಡ್ಸ್ಕೊಂಡು ಕುಡಿತೀನಿ, ಏನು ತಲೆ ಖರಾಬ್ ಮಾಡಿಬಿಡ್ತಿದ್ ನೋಡಿ ನೀನು.
ಈಗ ಅಲ್ಲಿ ಹೋಗಿ ಅನಿಮೆನ್ ಹೋಟ್ಲಾಗ ಚಾ ಇಗ್ಗಿ ಬಂದು ದಿನ ಸಾಕಾಗಿಲ್ಲ, ಇನ್ನು ಸಸಿ ಕೂಡ ಮಾಡ್ಕೊಂಡು ಇಗ್ಗೋಗಿ ಹೋಗಿ. ಆ ಹೊಲ ಕಡೆಗೇನ ಹೋಗಿ ಬರಮ್ ನಡಿ ಅಂದ್ರೆ ಮೊನ್ನೆಯಿಂದ ಕೇಳಕ್ ಕುಂತೀನಿ, ಇವತ್ತಿಗೆ ಒಂದು ಹೆಜ್ಜೆ ತಿಡವಲ್ಲಿ ಹೋಟ್ಲಕ್ಕ ಮನೆಗೆ ಒಂದೇ ಹೆಜ್ಜೆ ಮಾಡಕ್ ಕುಂತಿದ್ ನೀನು. ನಿನಗೇನು ಹೊಲ ಮನೆ ಏನು ಬೇಕಾಗಿಲ್ಲ ಬಿಡು ನಿನಗೆ.
ಈ ಹೊಲ್ದಾಗ ಹೋಗಿ ಏನು ಮಾಡಕ್ಕೆ ಇಟ್ಟೊತ್ನ್ಯಾಗ? ಹೋಗೋತ್ನ್ಯಾಗ ಹೋಗ್ಬೇಡ, ಇಟ್ಟೊತ್ನ್ಯಾಗ ಹೋಗಿ ಹೊಲ್ದಾಗ.
ಹ್ಞೂನಪ್ಪ, ಹೋಗ್ಬೇಕು. ಅಲ್ಲಿ ನೋಡಿದ್ರ ಅದೆಲ್ಲ ತೊಗರಿ ಸಾಲಿನಾಗೆಲ್ಲ ಕಳೆ ಬಂದ್ಬಿಟ್ಟೈತಿ, ಕಳೆ ತೆಗಿಸ್ಬೇಕು. ಅವರು ಕೂಲಿಯವ್ರಿಗೇನ ಹೇಳಿ ಬರ್ಬೇಕು ಹೋಗಿ. ನಾಳೆ ಹೇಳಕ್ಕಂದ್ರೆ ಅವ್ರ ಕೆಲಸದವ್ರು ಬೇರೆದಕ್ಕೆ ಹೋಗ್ಬಿಡ್ತಾರೆ, ಹೋಗಿ ಹೇಳಿ ಬರಬೇಕು. ಅವ್ರು ಇಬ್ರು ಗಂಡಾಳು ಬೇಕು, ಅವೆಲ್ಲ ಇವು ಬಣಿವೆಲ್ಲ ಇದು ಮಾಡಬೇಕು.
ಹ್ಞೂ, ಅದು ಬಣಿ ಸ್ವಚ್ಛ ಮಾಡೋಕೆ ರಂಗಪ್ಪಗೆ ಹೇಳ್ತೀನಿ ಬಿಡು, ಅದೆಲ್ಲ ಮಾಡ್ತಾನ. ಒಂದು ದಿವ್ಸ ಬಿಟ್ಟು 2 ದಿವಸ ನಾಲ್ಕು ಮಂದಿ ಹೆಣ್ಮಕ್ಳಿಗೆ ಹೇಳ್ಬಿಡು, ನಾಳೆ ಎಲ್ಲ ಕಳೆ ಬಂದು ತೆಗೆದು ಬಿಡು ಅಂತೇಳಿ, ಮುಗಿಸ್ಕೊಟ್ಟು ಬಿಡು ಅಂತೇಳಿ ಒಂದೇ ದಿವ್ಸಕ್ಕೆ.
ಹ್ಞೂ, ಮನೆ ಕುಂತ್ಕೊಂಡು ಬರಿ ಬರಿ ಅಂದ್ರೆ ಎಲ್ಲ ಬಂದ್ಬಿಡ್ತಾರೆ. ಅವ್ರಿಗೆ ಹೋಗಿ ಇವಾಗ ಚಾಲು ಒತ್ತಬೇಕು ಹೆಣ್ಮಕ್ಳಿಗೆ. ನಾಳೆ ಕೆಲಸಕ್ಕೇನು ಈಗ ಇವಾಗ ಕೆಲಸ ಮಾಡೋಕೆ ಕೆಲಸದ ಆಳುಗಳಿಂದ ಅಷ್ಟು ಸಲೀಸಾಗಿ ಸಿಗೋದಿಲ್ಲ, ಅವ್ರಿಗೆ ಹೋಗಿ ಹೇಳಿ ಬರ್ಬೇಕು.
ಅಯ್ಯೋ, ಕೆಲ್ಸದವ್ರ ಅಂಬಕ್ಕೇನು ಅವ್ರು ರತ್ನಕ್ಕವರು, ಗಿರ್ಜಕ್ಕವರು, ಮತ್ತು ಅವರು ಇವರು ಸರೋಜ ಅವ್ರು ಬರ್ತಾರಂತ ಕೇಳು. ಮತ್ತು ನೀನು, ಮತ್ತು ಇನ್ಯಾರು ಅವರು ಕಲವಕ್ಕರೇನು ಬರ್ತಾರೆ ಇಲ್ಲಿ ಕೇಳಿ ನೋಡು.
ಹ್ಞೂ, ಅವ್ರಿಗನ ಹೋಗಿ ಹೇಳ್ಬೇಕಲ್ಲಪ್ಪ, ಹೇಳಿದ್ರೆ ಬರ್ತಾರೆ ಅವ್ರು. ನಾಳೆ ಹೇಳಾರ್ದು ಬಂದ್ಬಿಡ್ತಾರನ? ಹೇಳಿ ಬಾ, ಹೋಗಿ ಕರ್ದನ ಬರ್ತೀನಿ. ಅವತ್ತು ರಂಗಪ್ಪಗನ ಹೇಳು, ಹೋಗಿ ಕರ್ದು ಬರ್ತೀನಿ ನೋಡು, ಅದು ಹೇಳ್ತೀನಿ ನೋಡು, ಹೋಗಿ ಅದನ್ನು ಮಾಡ್ಕೊಂಬ ನೀನು.
ಹ್ಞೂ, ಆತಾಳು, ಸ್ವಲ್ಪ ಚಹಾ ಮಾಡ್ಸ್ಕೊಂಡು ಕುಡ್ದು ಹೋಗಿ ಬರ್ತೀನಿ ನಾವು ರಂಗಪ್ಪನ ಮನೆ ಕಡೆ.
ಹ್ಞೂ, ಈಗ ಹೋಗಿ ಚಾ.